ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ. ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಾನು ಟ್ರಿಪ್ಗೆ ಹೋಗಿದ್ದು ಬಂದಿದ್ದು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೆ ಲೇಟ್ ಆಗೋಯಿತು. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋಣ ಅಂತೇಳಿ ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಶ್ರಾವಣ್ಯ ಹೋಗೋಕ್ಕೂ ಮುಂಚೆನೇ ಪೂಜೆ ಮಾಡೋಣ ಅಂಥೇಳಿ ಟ್ರೈ ಮಾಡ್ತಾ ಇರ್ತೀನಿ. ಆದರೆ ಒಂದೊಂದು ಸಲ ಆಗುತ್ತೆ, ಒಂದೊಂದು ಸಲ ಆಗಲ್ಲ. ಯಾಕಂದರೆ ಈಗ ಮಳೆ ಇದೆ ಅಲ್ವಾ, ಗೀಸರ್ ಹಾಕ್ಕೊಂಡು ಸ್ನಾನ ಮಾಡಬೇಕು, ನೀರು ಪ್ರಾಬ್ಲಮ್ ಇರುತ್ತೆ ಅಂತೇಳಿ ನೈಟೇ ಕ್ಲೀನ್ ಮಾಡಿ ಇಟ್ಕೋಬೋದಿತ್ತು. ಬಟ್ ರಾಘು ಲೇಟಾಗಿ ಬಂದು ಊಟ ಮಾಡೋದ್ರಿಂದ ಅವರು ಊಟ ಮಾಡೋ ಪಾತ್ರೆ ಅದೆಲ್ಲ ಹಂಗಂಗೆ ಇರುತ್ತಲ್ವ, ಹಾಗಾಗಿ ಅಷ್ಟು ಕ್ಲೀನ್ ಮಾಡಿದೆ ಅಂತೆಲ್ಲ ಅನ್ಸೋದಿಲ್ಲ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಒಟ್ಟಿಗೆ ಊಟ ಮಾಡಿಬಿಟ್ರೆ ನೀಟಾಗಿ ಎಲ್ಲರೂ ಒಟ್ಟಿಗೆ ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಬಿಡ್ಬೋದು. ಅವರು ಒಂದೊಂದ್ಸಲ ಲೇಟಾಗಿ ಬರೋದ್ರಿಂದ ಅದು ಒಂದೊಂದ್ಸಲ ಈ ಥರ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ಬರೀ ಕಿಚನ್ ಒಂದು ಈ ಥರ ಕ್ಲೀನ್ ಮಾಡ್ಕೊಬೇಕಿತ್ತು, ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಹಾಗಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಶ್ರಾವಣ್ಯ ಹೋಗೋಷ್ಟರಲ್ಲಿ ಈ ಥರ ಸ್ಪೆಷಲ್ ಡೇಸ್ಗಳಿದ್ದಾಗ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಅವಳು ಹೋದ್ಮೇಲೆ ಮಾಡ್ಕೊತೀನಿ, ಯಾಕಂದರೆ ಅವಳಿಗೂ ಕೂಡ ಗೊತ್ತಾಗಬೇಕಲ್ಲ ಇವತ್ತು ಏನು ಹಬ್ಬ ಏನಿತ್ತು ಅಂತೇಳಿ. ಹಾಗಾಗಿ ಅವಳು ಹೋಗೋಷ್ಟರಲ್ಲಿ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲೂ ಈಗಂತೂ ಆಗೋದೇ ಇಲ್ಲ ಬಿಡಿ, ಯಾಕಂದರೆ ಎಲ್ಲರೂ ಕೂಡ ಗೀ ಹೀಟ್ರ್ ಹಾಕ್ಕೊಂಡು ಸ್ನಾನ ಮಾಡಬೇಕು, ಬಿಸಿಲಂತೂ ಇಲ್ಲವೇ ಇಲ್ಲ ಮೈಸೂರಲ್ಲಿ. ಹಾಗಾಗಿ ಇದರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇವತ್ತು ಕೂಡ ಅವಳು ಹೋಗೋಷ್ಟರಲ್ಲಿ ನನ್ನ ಕೈಯಲ್ಲಿ ಪೂಜೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅವಳಿಗೆ ತಿಂಡಿ ಮಾಡಿಕೊಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ತಿಂಡಿಗೆ ಮೆಂತ್ಯ ಪ ಬಾತ್ ಮಾಡೋಣ ಅಂತೇಳಿ ನೆನ್ನೆನೇ ಮೆಂತ್ಯ ಸೊಪ್ಪೆಲ್ಲ ತಗೊಂಡು ಬಿಡಿಸಿ ತೊಳೆದು ಹಾಗೆ ಒಂದು ಬೌಲಲ್ಲಿ ಮುಚ್ಚಿಟ್ಟಿದ್ದೆ. ಈಗೇನು ಚಳಿ ಇರೋದ್ರಿಂದ ಬೇಗ ಏನು ಬಾಡೋಗೋದಿಲ್ಲ ಅಲ್ವಾ, ಹಿಂಗೆ ತೊಳೆದ್ಬಿಟ್ಟು ಬೌಲಲ್ಲಿ ಇಟ್ಕೊಂಡ್ರೆ ಸಾಕು, ಅದೇನೇ ಫ್ರೆಶ್ ಆಗಿ ಕಾಣಿಸ್ತಾ ಇರುತ್ತೆ. ಫ್ರಿಜ್ಗಿಂತನೂ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಈ ಥರ ಇಟ್ಕೊಂಡ್ರೆ. ಹಾಗಾಗಿ ಇದನ್ನೆಲ್ಲ ಕಟ್ ಮಾಡಿಕೊಂಡು ನಾನು ಯಾವ ರೀತಿ ಮೆಂತ್ಯ ಪಲಾವ್ನ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದರಲ್ಲೂ ಈ ಚಳಿಗಾಲದಲ್ಲಿ ಸ್ವಲ್ಪ ಖಾರ ಮುಂದೆ ಇಟ್ಟು ಮಾಡಿದ್ರಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗೂ ಕೂಡ ಮಾಡ್ಬೋದು. ನಾನು ಸೊಪ್ಪು ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಗೆ ಮಾಡೋದಕ್ಕಿಂತ ಸ್ವಲ್ಪ ರುಬ್ಬಿ ಮಾಡಿದರೆ ಮಧ್ಯಾಹ್ನಕ್ಕೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಡ್ರೈ ಡ್ರೈ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ರುಬ್ಬಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ಏಲಕ್ಕಿ ಕಾಯಿ, ಒಂದೆರಡು ಲವಂಗ ಕೂಡ ಸೇರಿಸ್ಕೊಳ್ಳಿ. ನಾನಿಲ್ಲಿ ಬರೀ ಚಕ್ಕೆ ಅಷ್ಟೇ ಸೇರಿಸ್ಕೊತೀನಿ, ಯಾಕಂದರೆ ನಮ್ಮ ಮನೇಲಿ ಏಲಕ್ಕಿ ಲವಂಗ ಫ್ಲೇವರ್ ಅಷ್ಟು ಇಷ್ಟ ಆಗೋದಿಲ್ಲ ಯಾರಿಗೂ. ಹಾಗಾಗಿ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ.
ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಸೋಂಪು ಕೂಡ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕೋಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನಾನಿಲ್ಲಿ ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಗೆ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಫುಲ್ಲು ಪೇಸ್ಟ್ ಮಾಡ್ಕೊಬೇಕು, ತರಿ ತರಿ ಏನಿಲ್ಲ, ನೈಸಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಕೂಡ ಹಾಕ್ಕೊತೀನಿ.
ನಾವು ಪಲಾವ್ ಏನು ಹಾಕ್ತೀವೋ ಅದನ್ನೇ ಹಾಕೊತಾ ಇದ್ದೀನಿ.
ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸು, ಚಕ್ಕೆ, ಸೋಂಪು, ಸ್ವಲ್ಪ ಕಸ್ತೂರಿ ಮೆಂತಿನೂ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆಲಿ ಫ್ರೈ ಮಾಡಿದಾಗ ಕಸ್ತೂರಿ ಮೆಂತೆ ಸ್ವಲ್ಪ ಚೆನ್ನಾಗಿ ಗಮ್ ಅಂತಿರುತ್ತೆ, ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಇವಾಗ ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತಹ ಕೊತ್ತಂಬರಿ, ಪುದೀನ ಮತ್ತು ಮೆಂತ್ಯ ಮೂರು ಥರದ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲಿ ಅದು ಸ್ವಲ್ಪ ಕಡಿಮೆ ಆಗಬೇಕು ಸೊಪ್ಪೆಲ್ಲ, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಫ್ರೈ ಆಗ್ತಿದ್ದಂಗೆ ನಾವೇನು ರುಬ್ಬಿಟ್ಟಿದ್ದೋ ಮಸಾಲ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಎಣ್ಣೆ ಬಿಡ್ತಿದೆ ಅಂದಾಗ ನಾವು ಇಲ್ಲಿ ಒಂದು ಟೊಮೊಟೊ ಕಟ್ ಮಾಡಿ ಹಾಕೊತಾ ಇದ್ದೀನಿ ಸಣ್ಣದಾಗೆ. ಈ ಟೊಮೊಟೊನು ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಬಳಸಿದ್ದೀವಿ ಆಲ್ರೆಡಿ, ಹಾಗಾಗಿ ಧನಿಯಾ ಪೌಡರು ಮತ್ತು ಸ್ವಲ್ಪ ಗರಂ ಮಸಾಲಾನು ಕೂಡ ಆ್ಯಡ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಗರಂ ಮಸಾಲ ಕೂಡ ಹಾಕೊಂಡ್ರೆ. ಹಾಗಾಗಿ ನಾನಿಲ್ಲಿ ಚಕ್ಕೆ ಜಾಸ್ತಿ ಯೂಸ್ ಮಾಡಿಲ್ಲ. ಚಕ್ಕೆ ನೀವೇನಾದರೂ ಜಾಸ್ತಿ ಯೂಸ್ ಮಾಡಿದ್ರೆ ಗರಂ ಮಸಾಲ ಅವಾಯ್ಡ್ ಮಾಡ್ಕೊಳ್ಳಿ. ಈಗ ಎಲ್ಲ ಮಸಾಲ ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾನು ಜಾರ್ ತೊಳೆದಿರುವಂಥ ನೀರು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಇದು ಬೇಯಲಿ ಅಂತೇಳಿ ಕುಕ್ಕರ್ ಲಿಡ್ನ ಮುಚ್ಚುತ್ತಾ ಇದ್ದೀನಿ. ಈಗ ಓಪನ್ ಮಾಡಿದ್ರೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇದು ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ನಾನು ಪಕ್ಕದಲ್ಲೇ ಬಿಸಿನೀರನ್ನು ಕೂಡ ಇಟ್ಕೊಂಡಿರ್ತೀನಿ, ಯಾಕಂದರೆ ಬೇಗ ತಿಂಡಿ ಆಗಲಿ ಅಂತೇಳಿ. ಆಗ ಅನ್ನ ಕೂಡ ಉದುರುದ್ರುಗಾಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದು ಒಂದು ಕುದಿ ಬಂದರೆ ಸಾಕು, ಬಿಸಿನೀರು ಹಾಕಿರೋದ್ರಿಂದ ಬೇಗ ಬಂದ್ಬಿಡುತ್ತೆ. ಈಗ ಅಕ್ಕಿನ ನಾನು ತೊಳೆದು ಇಟ್ಕೊಂಡಿದ್ದೆ, ಅಕ್ಕಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಿಮಗೆ ಸ್ವಲ್ಪ ಬೇಕು ಅಂದರೆ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ಒಂದು ವಿಸಲ್ ಕೂಗಿಸ್ಕೊತೀನಿ, ಸಾಕು. ಒಂದು ವಿಸಲ್ ಕೂಗೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲಾವ್ ಅಂತ, ತುಂಬ ಚೆನ್ನಾಗಾಗಿದೆ. ಅದರಲ್ಲೂ ಈ ಚಳಿ ಟೈಮಲ್ಲಂತೂ ಈ ಥರ ಬಿಸಿ ಬಿಸಿ ಬೆಳಗ್ಗೆ ಹೊತ್ತು ಸಖತ್ತಾಗಿರುತ್ತೆ. ನೋಡಿ ಶ್ರಾವಣ್ಯ ಸೌತೆಕಾಯಿ ಕ್ಯಾರೆಟ್ನ ಬಾಕ್ಸ್ಗೆ ಹಾಕೊಂಡಿದ್ದೀನಿ ಅಂತೇಳಿ ಮಧ್ಯದಲ್ಲಿ ತೋರಿಸ್ತಾ ಇದ್ದಾಳೆ. ತುಂಬ ಚೆನ್ನಾಗಿರುತ್ತೆ ಈ ಥರದ್ದು ರೈಸು. ನಮ್ಮನೇಲಂತೂ ಬೆಳಗ್ಗೆ ಟೈಮು ಈ ಥರದ್ದು ರೈಸ್ ಅಂದರೆ ಸಖತ್ ಇಷ್ಟ. ಚಪಾತಿ, ರೊಟ್ಟಿ, ಆ ಪೂರಿಗಿಂತನೂ ನಮಗೆ ಸ್ವಲ್ಪ ರೈಸ್ ಐಟಮ್ ಅಂದ್ರೇ ತುಂಬ ಇಷ್ಟ. ಅದರಲ್ಲೂ ಶ್ರಾವಣ್ಯ ಇತ್ತೀಚೆಗೆ ಚಪಾತಿ ರೊಟ್ಟಿ ಅಂದರೆ ತಿನ್ನೋದೇ ಇಲ್ಲ, ಬೆಳಗ್ಗೆ ಟೈಮು ಆಗೋದೇ ಇಲ್ಲ ಅಮ್ಮ ನನಗೆ ಅಂತೇಳಿ ಒಂದು ಪಾಪ ಒಂದಿಷ್ಟೇ ಅಷ್ಟಗಲ ತಿಂತಾಳೆ. ಹಾಗಾಗಿ ಅವಳಿಗೂ ಖುಷಿಯಾಗುತ್ತೆ, ಬಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಲಂಚ್ ಬಾಕ್ಸ್ಗೆ ನಾನು ಆದಷ್ಟು ರೈಸ್ ರೆಸಿಪಿನೇ ಮಾಡ್ತೀನಿ. ನೀನು ಸಾಯಂಕಾಲ ಟೈಮಲ್ಲಿ ಬೇಕಾದ್ರೆ ಚಪಾತಿ ಮತ್ತು ರೊಟ್ಟಿ ಈ ಥರದ್ದು ಕೂಡ ಮಾಡ್ಕೊತೀನಿ. ಹಾಗಾಗಿ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಹಾಗೆ ಯಾರಿಗೆಲ್ಲ ರೈಸ್ ರೆಸಿಪಿ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪುನಃ ತೋರಿಸ್ತಿದ್ದಾಳೆ ನೋಡಿ.
ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ರಾಘು ಅವ್ರ ಫ್ರೆಂಡು ಗಿಫ್ಟ್ ಕೊಟ್ಟಿದ್ರಂತೆ, ಈಶ್ವರಣ್ಣ ಅಂತೇಳಿ. ಅವರು ಪೆನ್ನು ಮತ್ತು ಒಂದು ಪರ್ಫ್ಯೂಮ್ ತಂದಿದ್ದಾರೆ ದುಬೈಯಿಂದ. ಹಾಗಾಗಿ ಅದನ್ನು ನೋಡ್ತಾ ಇದ್ದೀನಿ. ಪೆನ್ನಂತೂ ಹೆವಿ ತೂಕ ಇದೆ, ಸಿಕ್ಕಾಪಟ್ಟೆ ತೂಕ ಇದೆ, ಬಟ್ ಚೆನ್ನಾಗಿದೆ. ಏನೋ ಒಂಥರ ಪ್ಯಾಕಿಂಗಿಗೆ ಕೊಡಬೇಕು ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನೋಡಿ ಮೇಲ್ಗಡೆ ಒಂಥರ ಡೈಮಂಡ್ ಥರ ಕಾಣಿಸ್ತಾ ಇತ್ತು, ಚೆನ್ನಾಗಿತ್ತು ಪೆನ್ನು. ತೂಕ ಮಾತ್ರ ಹಿಡ್ಕೊಂಡು ಹೆಂಗೆ ಬರೀತಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತೂಕ ಇತ್ತು ಪೆನ್ನು. ಗಿಫ್ಟ್ ಮಾಡೋದಕ್ಕೆ ಅಂತಲೇ ತುಂಬ ಚೆನ್ನಾಗಿದೆ ಪ್ಯಾಕಿಂಗ್ ಎಲ್ಲ. ನೀನು ಅದ್ರ ಜೊತೆಗೆ ಒಂದು ಪರ್ಫ್ಯೂಮ್ ತಂದು ಕೊಟ್ಟಿದ್ರು. ಬಟ್ ನಮ್ಮ ಮನೇಲಿ ಪರ್ಫ್ಯೂಮ್ ಯಾರೂ ಯೂಸ್ ಮಾಡಲ್ಲ. ರಾಗುನು ಕೂಡ ಏನಷ್ಟು ನಮ್ಮ ಮನೇಲಿ ಹುಡಿಕೊಂತೀವಿ ಅಂತಂದ್ರೂ ನಮ್ಮ ಮನೇಲಿ ಈಗೂ ಕೂಡ ಒಂದು ಪರ್ಫ್ಯೂಮ್ ಇರೋದಿಲ್ಲ. ಇದನ್ನು ಯೂಸ್ ಮಾಡ್ತಾರೆ ಏನೋ ನೋಡಬೇಕು ಅಷ್ಟೇ. ಬಾಟಲ್ ಅಂತೂ ತುಂಬ ಚೆನ್ನಾಗಿದೆ. ನಾನು ನನಗೆ ಮೊದಲೇ ಸ್ಕಿನ್ ಅಲರ್ಜಿ ಇರೋದ್ರಿಂದ ನಾನು ಇದನ್ನೆಲ್ಲ ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಸ್ಮೆಲ್ ಒಂಥರ ಚೆನ್ನಾಗಿತ್ತು, ಒಂದು ಸ್ವಲ್ಪ ಟ್ರೈ ಮಾಡಿದ್ರಿಂದ ಚೆನ್ನಾಗಿತ್ತು. ಇನ್ನು ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ನಿನ್ನೆನೇ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬರೀ ಪೂಜೆ ಮಾಡಬೇಕು ಅಷ್ಟೇ. ಹಾಗಾಗಿ ಹೂವು ಹೂವು ತೊಗೊಂಡು ಈಗ ಪೂಜೆ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸುಮಾರು ಜನ ಭೀಮನ ಅಮಾವಾಸ್ಯೆ ವ್ರತ ಕೂಡ ಮಾಡ್ತಾರೆ. ನಿನ್ನ ಕೆಲವರು ನಂತರ ಬರೀ ದೇವ್ರ ಮನೆ ಪೂಜೆ ಮಾಡಿಕೊಂಡು ಹಾಗೇನೆ ಗಂಡಂಗೆ ಪಾದ ಪೂಜೆ ಮಾಡ್ತಾರೆ. ಇದು ಭೀಮನ ಅಮಾವಾಸ್ಯೆ ವ್ರತ ಬಂದು ಆ ಗಂಡಂಗೆ ಪಾದ ಪೂಜೆನ ಯಾರೂ ಮಾಡೋದಿಲ್ವಂತೆ ಆವಾಗ. ಇವಾಗ ಅನ್ನ ಟ್ರೆಂಡಲ್ಲಿ ಸ್ವಲ್ಪ ಜನ ಈ ಥರ ಮಾಡೋದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆ ಭೀಮನ ಅಮಾವಾಸ್ಯೆ ಅಂತಂದರೆ ಭೀಮನ್ಗೆ ಅಂದರೆ ಎರಡು ಜೋಡಿ ದೀಪನ ತಗೊಂಡು ಅದಕ್ಕೆ ಎರಡನ್ನ ಒಂದೇ ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಅರಿಶಿಣದ ದಾರನ ಕಟ್ಟು ಅದೊಂದು ರಥ ಥರ ಮಾಡುವಂಥ ಪೂಜೆ ಅಂತೆ. ನಮ್ಮ ಕಡೆ ಇದೆಲ್ಲ ಏನೂ ಇಲ್ಲ. ಹಾಗಾಗಿ ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆ ಇದ್ದಿದ್ದ ಕಾರಣ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಮದುವೆ ಆದಾಗಿಂದನೂ ಮಾ ರಾಗುದು ಕಾಲು ತೊಳಿತೀನಿ. ಹಾಗಾಗಿ ಕಾಲು ತೊಳೆಯೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸಿಂಪಲಾಗೆ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ಪಾದ ಪೂಜೆ ಕೂಡ ಮಾಡಬೇಕು. ಏನಾದರೂ ಸ್ವೀಟ್ ಮಾಡಬೇಕಿತ್ತು, ಬಟ್ ಸ್ವೀಟ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ರಾಗು ನಾನು ಟ್ರಿಪ್ಪಿಂದ ಬಂದಿದ್ದ ದಿವಸ, ಅಂದರೆ ನಾನು ಶ್ ಭಾನುವಾರ ಬಂದೆ, ಇವರು ಸೋಮವಾರ ಮಂತ್ರಾಲಯಕ್ಕೆ ಅಂತೇಳಿ ಹೋಗಿದ್ರು, ಮಂಗಳವಾರ ಬಂದರು. ಇನ್ನು ಬುಧವಾರ ಆದರೂ ಪ್ರಸಾದ ಏನೂ ತೆಗ್ದಿರಲಿಲ್ಲ, ಗುರುವಾರ ದಿನ ತೆಗೆದ್ರಾಗುತ್ತೆ ಪೂಜೆ ಮಾಡ್ತೀನಲ್ಲ ಅಂತೇಳಿ. ಹಾಗಾಗಿ ಪೂಜೆ ಮಾಡಿಬಿಟ್ಟು ಅದೇ ಪ್ರಸಾದ ಸ್ವೀಟ್ ಇರುತ್ತೆ ಅಂತೇಳಿ ಸ್ವೀಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಯಾಕಂದರೆ ನಮ್ಮ ಮನೇಲಿ ಯಾರೂ ಸ್ವೀಟ್ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಶ್ರಾವಣಿಗೆ ಸ್ಕೂಲ್ ರಜೆ ಇದ್ದರೆ ಹೋಗ್ತಾ ಬರ್ತಾ ತಿಂತಾಳೆ, ಸ್ಕೂಲ್ ಇದ್ರಂತೂ ಅವಳೇನು ಅಷ್ಟು ಇಷ್ಟಪಡಲ್ಲ. ಬಂದಮೇಲೂ ಏನು ಅವಳು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ ಅಂತೇಳಿ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಪಾದಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಅವ್ರಿಗೆ ವಿಡಿಯೋ ಮಾಡ್ಕೊಳ್ಳೋದು ಅಷ್ಟು ಇಷ್ಟ ಇರಲಿಲ್ಲ, ಹಾಗಾಗಿ ನಾನು ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಮೈಸೂರಲ್ಲಂತೂ ಮಳೆ ಬಿಡ್ತಾನೇ ಇಲ್ಲ. ನನಗಂತೂ ನಾನು ಟ್ರಿಪ್ ಹೋಗಿದ್ದು, ರಾಘು ಮಂತ್ರಾಲಯಕ್ಕೆ ಹೋಗಿದ್ದು, ಅದ್ರ ಬಟ್ಟೆ ಎಲ್ಲ ಒಣಗ್ಸೋದಕ್ಕೆ ನನಗೆ ಹಿಂಸೆ ಆಗ್ಬಿಡ್ತೈತೆ. ಹಾಗೆ ಇಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ಒಗ್ದು ಒಣಗಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಮಳೆ ಅಂದರೆ ಮಳೆ, ಅಂದರೆ ಜೋರು ಮಳೆ ಇಲ್ಲ ಅಂದ್ರೂ ಈ ಸುಮಾರಾಗಿ ಬಟ್ಟೆ ಒಣಗಿರುತ್ತೆ. ಹೋಗ್ಬಿಟ್ಟು ಸಡನ್ನಾಗಿ ಹನಿ ಹಾಕ್ಬಿಡೋದು, ಆ ಥರ ಮಾಡ್ತಾಯಿತ್ತು. ಹಾಗಾಗಿ ಪ್ರಸಾದ ತಂದಿದ್ರಲ್ಲ ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು ಹಾಗೆ ಒಂದಿಬ್ಬರು ಮೂರು ಜನಕ್ಕೆ ಇಲ್ಲ ಅಕ್ಕಪಕ್ಕದ ಮನೆಗೆ ಕೊಡೋಣ ಅಂತೇಳಿ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.